ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ಎಲ್ಲರೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ಸುಮಾರು ಜನಕ್ಕೆ ಹೊಸ ವರ್ಷ ಅಂದರೆ ಯುಗಾದಿ ಅಂತ ಕೂಡ ಅಂದ್ಕೊಂಡಿರ್ತೀರ. ಖಂಡಿತವಾಗ್ಲೂ ಹಿಂದೂಗಳಿಗೆ ಒಂದು ಹೊಸ ವರ್ಷ ಅಂತಂದರೆ ಇದು ಯುಗಾದಿನೇ. ಬಟ್ ಇವಾಗ ಒಂದು ಹೊಸ ವರ್ಷ ಅಂತ ಮೊದಲಿಂದ ಕೆಲವೊಂದು ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಅಂಥವ್ರಿಗೆ ಒಂದು ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಂಜಾಯ್ ಮಾಡಿ, ಯಾವುದೇ ಒಂದು ಮೂಮೆಂಟ್ ಇದ್ರೂ ಕೂಡ. ಸೊ ಅದು ಅವ್ರದ್ದು, ಇದು ನಮ್ಮದು, ಸೊ ನಾವು ಅವ್ರದ್ದು ಮಾಡಬಾರ್ದು, ನಮ್ದು ಅವ್ರು ಮಾಡಬಾರ್ದು ಅನ್ನೋದೆಲ್ಲ ಕೆಲವರಿಗೆ ಸುಮಾರು ಜನ ಇಕ್ಕಿದೆ. ಯಾಕಂದರೆ ಹೊಸ ವರ್ಷ ಅನ್ನೋದು ಇದು ಏನಂತಾರೆ ಅದಕ್ಕೆ ಕ್ಯಾಲೆಂಡ್ರಲ್ಲಿ ಮಾತ್ರ ಚೇಂಜ್ ಆಗುತ್ತೆ, ನಮ್ಮದು ಯುಗಾದಿಗೆ ಅಂತ ಸುಮಾರು ಜನ ಅದು ಒಂದು ಡಿಸ್ಕಷನ್ ಎಲ್ಲ ಶುರುವಾಗಿದೆ ಇವಾಗ. ಸೊ ಅದು ಯಾವುದೇ ಇರಲು ಇದ್ದರೂ ಕೂಡ ಒಂದು ಖುಷಿ ಪಡೋಕ್ಕೆ ಒಂದು ಕ್ಯಾಲೆಂಡರ್ ಆದರೂ ಆಗಿರ್ಬೋದು, ಹೊಸ ವರ್ಷ ಅಂತ ಬಂದಾದಮೇಲೆ ಅದರಲ್ಲಿ ನಿಮ್ಗೆ ಏನಾದರೂ ಚೇಂಜಸ್ ಅಂತ ಮಾಡ್ಕೊಳ್ಳೋದ್ರೆ ಸುಮಾರು ಜನಕ್ಕೆ ಅದೊಂದು ಇದು ಇರುತ್ತೆ, ಆಸೆ ಇರುತ್ತೆ, ಈ ವರ್ಷದಿಂದ ನಾನು ಇನ್ನೊಂದು ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ. ಬಟ್ ಎಲ್ಲ ಸೇಮೇ ಇರುತ್ತೆ. ಬಟ್ ಅದು ಒಂದು ಹೊಸ ವರ್ಷ ಬಂದಿರೋದ್ರಿಂದ ಅದು ಹೊಸ ಹುರುಪು ಅಂತಾರಲ್ಲ, ಸೊ ಅದು ಶುರು ಆಗುತ್ತೆ ಅಷ್ಟೇ. ಸೊ ಪ್ರತಿಯೊಂದು ಮೂಮೆಂಟ್ ಕೂಡ ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದನ್ನ ದ್ವೇಷ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಸೊ ಮತ್ತೆ ಬ್ಯಾಕ್ ಟು the form ಅಂತಾರಲ್ಲ, ಅದೇ ರೀತಿಯಲ್ಲಿ ಇವಾಗ ಫ್ಯಾಮಿಲಿ ವೀಕ್ ಆದಮೇಲೆ ಮತ್ತೆ ತಿರ್ಗಿ ಅದು ತುಂಬ ಒಂದು ಇಂಟೆನ್ಸ್ ಅಗ್ರೆಷನ್ಗೆಲ್ಲ ಹೋಗ್ತಾ ಇದೆ. ಸೊ ಮುಖ್ಯವಾಗಿ ನೀವು ಪ್ರೋಮೋದಲ್ಲಿ ನೋಡಿರ್ತೀರ, ಒಂದು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವ್ರ ಕಡೆಯಿಂದ. ಕೆಲವೊಂದು ಆ ಒಂದು ಫಲಕಗಳ ಮೇಲೆ ಪಾಯಿಂಟ್ಸ್ಗಳನ್ನ ಬರೆದು ಕೊಟ್ಟಿದ್ದಾರೆ. ಸೊ ಆ ಪಾಯಿಂಟ್ಸ್ಗಳಲ್ಲಿ ಯಾರ್ಯಾರಿಗೆ ಯೋಗ್ಯತೆ ಮೇಲೆ, ಇನ್ನೂ ಫುಲ್ ಓಪನ್ ಆಗಿ ಹೇಳ್ಬೇಕು ಅಂದರೆ ಅವರ ಯೋಗ್ಯತೆ ಮೇಲೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ಅವ್ರು ತೊಗೊಬೇಕು, ಅವರೇ ತೊಗೊಬೇಕು. ಸೊ ಇಲ್ಲಿ ಅದಕ್ಕೋಸ್ಕರನೇ ಗಲಾಟೆ ಆಗಿರೋದು. ಬಿಗ್ ಬಾಸ್ ಅವರು ಅಥವಾ ಅವರವ್ರ ಟಾಸ್ಕ್ ವಿಚಾರದಲ್ಲಿ ಏನಾದರೂ ಮಾಡಿ ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದರೆ ಯಾವುದು ಗಲಾಟೆ ಆಗ್ತಾ ಇರಲಿಲ್ಲ. ಗಲಾಟೆ ಆಗಲೇಬೇಕು ಅಂತಲೇ ಈ ಥರದ ಒಂದು ಆ ಒಂದು ಏನೋ ಚಟುವಟಿಕೆನ ಕೊಟ್ಟಿದ್ದಾರೆ. ಅಂದರೆ ಅವರವರೇ ತೊಗೋಬೇಕು ಅಂತ. ಅಲ್ಲಿ ವರ್ತೂರವರು ಇಪ್ಪತ್ತೈದು ಸಾವಿರ ತೊಗೊಂಡ್ರು, ಡ್ರೋನ್ ಪ್ರತಾಪ್ ಐವತ್ತು ಸಾವಿರ ತೊಗೊಂಡ್ರು. ಆದರೆ ಇಲ್ಲಿ ಕೆಲವರು ನಿಮ್ಗೆ ಗೊತ್ತಿರೋಂಗಿನ ಸಂಗೀತ ಆ್ಯಂಡ್ ತನೀಶಾ, ಕಾರ್ತಿಕ್, ವಿನಯ್ ಇವರೆಲ್ಲ ಕಡಿಮೆದಂತೂ ತೊಗೊಳಕ್ಕೆ ಚಾನ್ಸ್ ಇಲ್ಲ. ಯಾವುದು ಟಾಪಲ್ಲಿರುತ್ತೆ ನಂಬರು, ಸೊ ಅದನ್ನೇ ತೊಗೊಳಕ್ಕೆ ಆಸೆ ಪಡ್ತಾರೆ. ಅಲ್ಲಿ ಇಪ್ಪತ್ತು ಲಕ್ಷದ್ದು ಮೇ ಬಿ ಇರ್ಬೋದು ಒಂದು ಹೆಚ್ಚಿನ ಒಂದು ಅಂಕ ಮ್ಯಾಕ್ಸಿಮಮ್ ಅಂತಂದರೆ. ಸೊ ಅದಕ್ಕೋಸ್ಕರ ಅಲ್ಲಿ ಈ ನಾಲ್ಕು ಜನರ ಮಧ್ಯೆ ಒಂದು ಕಿತ್ತಾಟ ನಡೀತಾ ಇದೆ. ಸೊ ಇದು ಆಗಲೇಬೇಕು, ಇದು ಆಗಲೇಬೇಕು ಅಂತಲೇ ಬಿಗ್ ಬಾಸ್ ಅವ್ರು ಬಯಸಿರ್ತಾರೆ. ಸೊ ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ಸುದೀಪ್ ಸರ್ ವಿನಯ್ಗೆ ಒಂದು ಡಿಪ್ಲೊಮ್ಯಾಟಿಕ್ ಆನ್ಸರ್ ಕೊಟ್ಟಿದ್ದಕ್ಕೆ, ಸೊ ಅಲ್ಲಿ ಅವರು ಮತ್ತೆ ತಿರ್ಗಾ ಅದಕ್ಕೆ ಸ್ವಲ್ಪ ತಿಳುವಳಿಕೆ ಹೇಳಿದರು. ಅಂದರೆ ಏನಂತಂದರೆ ಇಲ್ಲಿ ಬಿಗ್ ಬಾಸ್ ಅವ್ರಿಗಾದ್ರಾಗಿರ್ಬೋದು, ಬಿಗ್ ಬಾಸ್ ಟೀಮ್ಗೆ ವಿನಯ್ ಒಂದು ಡಿಪ್ಲೊಮ್ಯಾಟಿಕ್ ಆಗಿರೋದು ಅವ್ರಿಗೆ ಇಷ್ಟ ಇಲ್ಲ. ವಿನಯ್ ಅಂತಲ್ಲ, ನಾರ್ಮಲಿ ಯಾರ ಆದರೂ ಕೂಡ ಈ ಥರ ಡಿಪ್ಲೊಮ್ಯಾಟಿಕ್ ಆಗಿ ಒಂದು ಹೇಳಿಕೆಗಳನ್ನ ಕೊಡೋದು ಅವ್ರಿಗೆ ಇಷ್ಟ ಇಲ್ಲ. ಸೊ ಅದು ಯಾಕಂದರೆ ಕ್ಲಿಯರಾಗಿ ಹೇಳಬೇಕು. ಅದರಲ್ಲೂ ಮುಖ್ಯವಾಗಿ ವಿನಯ್ ಯಾಕೆ ಹೇಳಿದೆ ಅಂತಂದರೆ, ಸೊ ನಿನ್ನೆ ಯಾವಾಗಲೂ ಅವರು ನಾರ್ಮಲಿ ಏನಿದ್ದೆ ಅದನ್ನು ಡೈರೆಕ್ಟಾಗಿ ಮುಖ ಕೊಡ್ದಂಗೆ ಹೇಳ್ತಾರೆ. ಬಟ್ ನಿನ್ನೆ ಹೇಳಿದ್ದಕ್ಕೆ ಅದು ಬಿಗ್ ಬಾಸ್ಗೆ ಅದು ಜೊತೆಗೆ ಸುದೀಪ್ ಸರ್ಗೂ ಕೂಡ ಅದು ಸರಿ ಅಂತ ಅನಿಸಿಲ್ಲ. ಓಕೆ, ಒಪ್ಕೊಳ್ಳೋಣ. ಆದರೆ ಅವರು ಅವ್ರವ್ರ ಇಷ್ಟ ಅಲ್ವಾ, ಅವ್ರು ಏನು ಹೇಳ್ಕೊಂತಾರೆ, ಓಕೆ ಒಪ್ಕೊಳ್ಳೋಣ. ಬಟ್ ಟಿ ಆರ್ ಪಿ ಅನ್ನೋದಿದೆಯಲ್ಲ, ಅದು ವಿನಯಿಂದನೇ ಬರೋದು. ಇದು ಯಾರು ಒಪ್ಕೊಂತೀರಾ ಯಾರು ಬಿಡ ಒಪ್ಕೊಳ್ಳಲ್ಲ ಗೊತ್ತಿಲ್ಲ ನನಗೆ. ಒಂದು ಅಗ್ರೆಷನ್ ಅಂತ ಬಂದಾಗ ಅಲ್ಲಿ ಆ ಒಂದು ಇಡೀ ಮನೆ ಒಂದು ಕಡೆಗಾದರೆ ವಿನಯ್ದು ಒಂದು ಅಗ್ರೆಷನ್ ಬೇರೆನೇ ಇದೆ. ಕೆಲವು ಕಡೆ ಫಿಸಿಕಲ್ ಆಗಿ ಹೋಗ್ತಾರೆ, ಅದು ತಪ್ಪು, ಅದು ಒಪ್ಕೊಂತೀನಿ. ಬಟ್ ಈ ಥರದ ಒಂದು ಅಗ್ರೆಷನ್ಗಳು ನಿಜವಾಗ್ಲೂ ಕಿವಿಗೆ ಒಂಥರ ಮೈಂಡ್ಗೆ ಸ್ಟ್ರೆಸ್ ತರುವಂಥ ಒಂದು ಅಗ್ರೆಷನ್ನು ಅದು ಇಲ್ಲಿ ಕಾಣಿಸ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ನಿನ್ನೆಯ ಒಂದು ಎಪಿಸೋಡ್ ಆಗಿದ್ದಾದ್ಮೇಲೆ ವೀಕೆಂಡ್ದು ಇಲ್ಲಿ ತನಿಷಾ ಅವರು ರೊಚ್ಚಿಗೆದ್ದಿದ್ದಾರೆ, ಸಂಗೀತ ಅವರು ನಾರ್ಮಲಿ ಮೊದಲಿಂದ ಹಾಗೆ ಇದ್ದಾರೆ, ಅವ್ರದ್ದೇನು ಚೇಂಜಸ್ ಇಲ್ಲ. ವಿನಯ್ ಮೊದಲಿಂದ ಅದೇ ಅಗ್ರೆಷನಲ್ಲಿ ಬಂದಿದ್ದಾರೆ. ಬಟ್ ಲಾಸ್ಟ್ ವೀಕು ಒಂದು ಒಂದು ಏನು ಹೇಳಿದಂದ್ರೆ ಒಂದು ಮಾತು ಹೇಳಿದ್ರು ಅವರು, ಅಂದರೆ ನಾನು ಅಗ್ರೆಷನಲ್ಲಿ ಆಡಲ್ಲ, ಜಗಳ ಆಡಲ್ಲ, ಅದು ಆಡಲ್ಲ ಅಂತ ಹೇಳಿದ್ರು. ಬಟ್ ಈ ನಿನ್ನೆ ಒಂದು ಎಪಿಸೋಡ್ ಆದಮೇಲೆ ಸೊ ಅವರಿಗೆಲ್ಲೋ ಆಡಲೇಬೇಕು ಅಂತ ಒಂದು ರೀ ಒಂದು ರೀತಿಯಲ್ಲಿ ಸುದೀಪ್ ಸರ್ ಕಡೆಯಿಂದ ಬಂತು, ಯಾಕಂತಂದರೆ ಆ ಅಗ್ರೆಷನ್ ಬಿಡಬೇಡಿ ಅಂತ. ಸೊ ಅದು ಮತ್ತೆ ತಿರ್ಗಾ ಇಲ್ಲಿ ಜಾಸ್ತಿ ಆಗಿದೆ. ಜೊತೆಗೆ ಕಾರ್ತಿಕ್ ಅವರು ಕೂಡ ತುಂಬ ಒಂದು ಅಗ್ರೆಷನಲ್ಲಿ ಆಡೋಕ್ಕೆ ನಿಂತ್ಕೊಂಡಿದ್ದಾರೆ. ಸೊ ಅಲ್ಲಿ ಮೊದಲೇ ಹೇಳ್ದಂಗೆ ನಾನು ತನಿಷಾ ವರ್ಸಸ್ ವಿನಯ್, ಆಮೇಲೆ ವರ ಕಾರ್ತಿಕ್ ವರ್ಸಸ್ ವಿನಯ್ ಅನ್ನೋ ರೀತಿಯಲ್ಲಿ ಆಗಿದೆ. ಸೊ ಅಲ್ಲಿ ಪಾಯಿಂಟ್ಸ್ ಅಲ್ಲಿ ಮೇನ್ ಆಗಿ ಇದು ಜಗಳ ಆಗಿದ್ದು ಸ್ಟಾರ್ಟ್ ಆಗಿದೆ ಎಲ್ಲಿ ಅಂತಂದ್ರೆ ಅಸಮರ್ಥರು ಅನ್ನೋ ಒಂದು ಹೇಳ್ತಾರೆ ಮಾತ್ರ, ಸಂಗೀತನ ಹೇಳ್ತಾರೆ, ಮೇ ಬಿ ತನಿಷಾ ಅವ್ರು ಹೇಳ್ತಾರೆ ಅನ್ಕೊಂತೀನಿ. ಸೊ ತನಿಷಾ ಹೇಳಿದಾದ್ಮೇಲೆ ಅಲ್ಲಿ ಮತ್ತೆ ವಿನಯ್ ಅವರು ರೊಚ್ಚಿಗೆದ್ದಿದ್ದು. ಸೊ ನನಗನ್ಸುತ್ತೆ ಅಸಮರ್ಥರು ಎಲ್ಲ ಸ್ಟಾರ್ಟಿಂಗಲ್ಲಿ ಕೊಟ್ರಲ್ಲ, ಅದು ನಿಜವಾಗ್ಲೂ ಅದು ವೇಸ್ಟ್ ನನ್ನ ಪ್ರಕಾರ. ಯಾಕಂತಂದ್ರೆ ಅಲ್ಲಿ ಅಸಮರ್ಥರು ಆಗಿದ್ದು ಯಾರು ತನಿಷಾ ಅವರು, ಆಮೇಲೆ ಸಂಗೀತ ಅವರು, ಕಾರ್ತಿಕ್ ಅವರು, ಜೊತೆಗೆ ರಕ್ಷಕ್ ಬುಲೆಟು, ಆಮೇಲೆ ಪ್ರತಾಪ್ ಅವರು, ಇವ್ರನ್ನ ಯಾವ ರೀತಿಯಲ್ಲಿ ಅಲ್ಲಿ ವೋಟಿಂಗ್ ಪ್ರಕಾರ ಅಸಮರ್ಥರು ಅಂತ ಹಾಕಿದ್ರು ಅಂತ ನನಗೆ ಗೊತ್ತಿಲ್ಲ. ರೀಸೆಂಟಾಗಿ ಒಂದು ಇಂಟರ್ವ್ಯೂನಲ್ಲಿ ರಕ್ಷಕ್ ಅವ್ರು ಹೇಳಿದ್ರು, ನಾವು ಇಷ್ಟೊಂದು ಜನಕ್ಕೆ ಪರಿಚಯ ಇದೆ, ನಮ್ಮನ್ನು ಹೆಂಗೆ ಅವರು ಅಸಮರ್ಥರು ಹಾಕ್ತಾರೆ ಅಂತ. ಯಾಕಂತಂದ್ರೆ ಅಲ್ಲಿ ಕೆಳಗಡೆ ಒಳಗಡೆಗೆ ಅಸಮರ್ಥ ಅಸಮರ್ಥರು ಅಲ್ಲದೆ ಇರೋರು ಎಷ್ಟೋ ಜನ ಯಾರಿಗೂ ಗೊತ್ತೇ ಇಲ್ಲ. ಹೆಂಗೆ ಒಂದು ಮನೆ ಒಳಗಡೆಗೆ ಹೋಗೋಕ್ಕೆ ಒಂದು ಡೈರೆಕ್ಟ್ ಒಂದು ಇದು ಸಿಗುತ್ತೆ, ಇವ್ರಿಗೆ ಹೆಂಗೆ ಅಸಮರ್ಥರು ಅಂತ ಮಾಡ್ತಾರೆ. ಸೊ ನನಗೂ ಅದೆಲ್ಲೋ ಫೇಕ್ ಅಂತ ಅನಿಸುತ್ತೆ. ಯಾಕಂತಂದ್ರೆ ವರ್ತೂರ್ ಸಂತೋಷ್ ಅವ್ರಿಗೆ ಗೊತ್ತಿಲ್ವ ಯಾರಿಗೂ? ಸೊ ಎಲ್ರಿಗೂ ಗೊತ್ತಿದೆ. ಸೊ ಅಂಥವ್ರನ್ನ ಅಲ್ಲಿ ಅಸಮರ್ಥರು ಅಂತ ಇಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಅದೊಂದು ಗೇಮ್ ಅಷ್ಟೇ ಬಿಗ್ ಬಾಸ್ ಅವ್ರು ಆಡಿದ್ದು. ಸೊ ಅದನ್ನ ಮಾತು ಇಲ್ಲಿ ಹೇಳಿದಾದ್ಮೇಲೆ ಅಸಮರ್ಥರು ಕಾರ್ಡ್ ಪ್ಲೇ ಪ್ಲೇ ಮಾಡ್ತಿದ್ದೀರಾ ಅಂತ ವಿನಯ್ ಅವ್ರು ಹೇಳಿದ್ರು. ಸೊ ಅದಕ್ಕೋಸ್ಕರ ಇಲ್ಲಿ ಇಲ್ಲಿ ತನಿಷ್ ಅವರಿಗೆ ಬೇಜಾರಾಯಿತು. ಇಲ್ಲಿ ಸತ್ಯ ಹೇಳಿದ್ರೆ ಎದ್ ಬಂದು ಎದೆಗೆ ಓದಿತಾರೆ ಅನ್ನೋ ಒಂದು ಮಾತು ಬಂತು. ಅದಾದ್ಮೇಲೆ ವಿನಯ್ ಅವರು ರೊಚ್ಚಿಗೆದ್ರು. ಅದಾದ್ಮೇಲೆ ನಿಂತ್ರೆ ಬುಡ ಅಲ್ಲಾಡಿಸ್ತೀನಿ ಅಂತ ಕಾರ್ತಿಕ್ ಅವರು ಹೇಳಿದ್ರು. ಸೊ ಇದು ಅನ್ವಾಂಟೆಡ್ ಕೆಲವೊಂದು ಮಾತುಗಳೆಲ್ಲ ಬಂದು ಇಲ್ಲಿ ತುಂಬಾ ಜಗಳ ಆಗ ಆಗ್ತಾ ಇದೆ. ಸೊ ಟಿ ಆರ್ ಪಿ ಕಿತ್ಕೊಂಡು ಹೋಗುತ್ತೆ, ಜೊತೆಗೆ ಬಿಗ್ ಬಾಸ್ ಅವರು ಇದೇ ಬಯಸ್ತಿದ್ದಾರೆ. ಸೊ ನಾನು ಇಂಥವ್ರ ಮತ್ತೆ ವರ್ತೂರ್ ಸಂತೋಷ್ ಅವ್ರಿಗೆ ಬಂದ್ಬಿಟ್ಟು ಅಗ್ರೆಷನ್ ಆಡಿ ಅಂತ ಸುದೀಪ್ ಸರ್ ಹೇಳ್ತಾರೆ. ಹೆಂಗೆ ಆಡಕ್ಕೆ ಸಾಧ್ಯ? ಕೆಲವ್ರಿಗೆ ಏನಂತಂದ್ರೆ ಜಗಳ ಆಡಕ್ಕೆ ಅವ್ರಿಗೆ ಇಷ್ಟ ಇರಲ್ಲ, ಒಂದ್ ವೇಳೆ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ಕಂಟ್ರೋಲ್ ಇರಲ್ಲ. ಸೊ ಆ ರೀತಿಯಲ್ಲಿ ವರ್ತೂರ್ ಸಂತೋಷ್ ಅವ್ರು ಇರ್ತಾರೆ ಅಂತ ಅನ್ಕೊಂತೀನಿ. ಸೊ ನಮ್ಗೆ ಯಾರ್ಯಾರು ಸೈಲೆಂಟ್ ಇರ್ತಾರಲ್ವಾ, ಅವ್ರು ಜಗಳ ಆಡ್ಲಿಕ್ಕೆ ಹೋಗೋದಿಲ್ಲ ಅನ್ವಾಂಟೆಡ್ಲಿ. ಇಂಥ ಟೈಮಲ್ಲಿ ಏನು ಕ್ಲಾರಿಟಿ ಕೊಡೋಕ್ಕಾಗುತ್ತೆ? ಸುದೀಪ್ ಸರ್ ಹೇಳಿದ್ರು ಕ್ಲಾರಿಟಿ ಕೊಡಲೇಬೇಕು ಅಂತ, ಕ್ಲಾರಿಟಿ ಕೊಡಬೇಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ಇನ್ನೊಂದು ಕ್ಲಾರಿಟಿ ಕೊಡೋಕೆ ಹೋದ್ರೆ ಇನ್ನೊಂದು ಜಗಳ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಸೊ ಈ ಜಗಳ ಸ್ಟಾರ್ಟ್ ಮಾಡೋದೇ ಇಂಟೆನ್ಷನ್ ಅಂತಂದರೆ ಸೊ ಮೇ ಬಿ ಅದು ವರ್ತೂರ್ ಅವ್ರಿಗೆ ಅದು ಇಷ್ಟ ಇರಲಿಕ್ಕಿಲ್ಲ. ಸೊ ಪ್ರತಿ ಟೈಮಲ್ಲೂ ಕೂಡ ನಾನು ಕ್ಲಾರಿಟಿ ಕೊಡಬೇಕು, ಅವ್ರು ಕೊಡಬೇಕು ಅಂತಂದರೆ ಅಗೇನ್ ಅಗ್ರೆಷನಲ್ಲಿ ಆಡಬೇಕು ಅಂದರೆ ಇದೇ ಆಗೋದಲ್ಲಿ. ಸುಮ್ಮನೆ ಕಿರ್ಚಾಡೋದು ಅದು ಇದು ಅಗ್ರೆಷನ್ ಅದು ಅಲ್ವೇ ಅಲ್ಲ. ನಿಜ ಹೇಳಬೇಕು ಅಂತಂದರೆ ಬಿಗ್ ಬಾಸ್ ಟೀಮ್ ಅವರು ಕೂಡ ಇದನ್ನೇ ಪುಷ್ ಮಾಡ್ತಿರ್ತಾರೆ, ಅಗ್ರೆಷನ್ ಅಗ್ರೆಷನ್ ಅಂತ ಹೇಳ್ಬಿಟ್ಟು. ಅದಲ್ಲ ನನ್ನ ಪ್ರಕಾರ, ಓನ್ಲಿ ಇದು ಟಿ ಆರ್ ಪಿಗೋಸ್ಕರ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. ನನಗನ್ಸುತ್ತೆ ಅದು ಇರೋದೇ ಹಂಗೇನೆ. ಸೊ ನೋಡೋಣ ಈ ವಾರ ಹೆಂಗೆ ಹೋಗುತ್ತೆ ಅಂತ. ಸೊ ಆಮೇಲೆ ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜಗಳ ಇದ್ರ ಬಗ್ಗೆ ಏನು ಅನಿಸುತ್ತೆ? ಇದು ಬಿಗ್ ಬಾಸ್ ಅವ್ರು ಮಾಡ್ತಿರೋದಾ ಅಥವಾ ಅವರು ಮನೆ ಒಳಗಡೆ ಇರುವಂಥವ್ರು ಮಾಡ್ತಿರೋದಾ? ಯಾಕಂತಂದರೆ ವಿನಯ್ ಅವ್ರು ಹೇಳಿದ್ರ ಪ್ರಕಾರ ನಾನು ಅಗ್ರೆಷನಲ್ಲಿ ಆಡಲ್ಲ ಅದು ಇದು ಎಲ್ಲ ಹೇಳಿದ್ರು. ಸೊ ಅದಾದಮೇಲೆ ಹಿಂಗೆ ಆಡ್ತಿದ್ದಾರೆ ಈ ಮಟ್ಟಿಗೆ ಅಂತಂದರೆ ಅದು ಒಂದು ಹೈಲೈಟಾಗಿ ಕಾಣಿಸ್ಬೇಕು, ಟಿ ಆರ್ ಪಿ ಬರಬೇಕು ಬಿಗ್ ಬಾಸ್ ಟೀಮ್ ಅಥವಾ ಬಿಗ್ ಬಾಸ್ ಅವ್ರ ಕಡೆಯಿಂದ. ಅದು ಸುದೀಪ್ ಅವ್ರ ಬಾಯಲ್ಲಿ ಬಿಗ್ ಬಾಸ್ ಅವ್ರ ಕಡೆಯಿಂದ ಬಂದಿದ್ದೆ ಅದು. ಸೊ ಅಗ್ರೆಷನ್ ಎಲ್ಲೂ ಕಡಿಮೆ ಆಗಬಾರ್ದು ಅಂತ. ಕಡಿಮೆ ಆದರೆ ಯಾರು ನೋಡ್ತಾರೆ? ಈ ಥರ ನೆಗೆಟಿವ್ ಆಗಿ ಏನಾದರೂ ಇದ್ರೇ ಜನ ನೋಡೋದು, ಇಲ್ಲ ಅಂತಂದರೆ ಯಾರು ನೋಡಲ್ಲ. ಒಳ್ಳೇದು ಹೇಳಿದ್ರೆ ಯಾರು ನೋಡ್ತಾರಾ? ಚಾನ್ಸೇ ಇಲ್ಲ.
ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.